ನಮಸ್ಕಾರ ಸ್ನೇಹಿತರೆ. ಮನೆಯ ಮೂಲೆ ಮೂಲೆಯಲ್ಲೂ ಉಪ್ಪು ಹಾಕಿದರೆ ಎಷ್ಟೊಂದು ಲಾಭ ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸಮುದ್ರ ತೀರಕ್ಕೆ ಹೋದಾಗ ಅಲ್ಲಿ ಸಿಗುವಂಥ ಆಹ್ಲಾದ ಹಾಗೂ ಮನಸ್ಸಿಗೆ ಮುದ ನೀಡುವಂತಹ ಆ ಎನರ್ಜಿಗೆ ಕಾರಣ ಸಮುದ್ರದ ನೀರಿನಲ್ಲಿರುವಂತಹ ಉಪ್ಪು. ಸ್ನೇಹಿತರೆ, ಆದ್ದರಿಂದಲೇ ನಾವು ಸಮುದ್ರಕ್ಕೆ ಹೋದಾಗ ನಮಗೆ ತಿಳಿಯದೆ ಸಂತಸವಾಗುತ್ತದೆ. ನಮ್ಮ ಮನಸ್ಸಿನ ಬೇಸರ, ಒತ್ತಡ ಎಲ್ಲವನ್ನು ಸಹ ಸಮುದ್ರ ತೀರಕ್ಕೆ ಹೋದಾಗ ಮಾಯವಾಗುತ್ತದೆ. ಆದ್ದರಿಂದಲೇ ಸ್ನೇಹಿತರೆ, ಹಲವಾರು ಚಿಕಿತ್ಸೆಗೂ ಸಹ ಉಪ್ಪನ್ನು ಬಳಸುತ್ತಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಉಪ್ಪನ್ನು ಎಲ್ಲ ಮೂಲೆಗಳಲ್ಲಿ ಹಾಕುವುದರಿಂದ ಆಧ್ಯಾತ್ಮಿಕವಾಗಿ, ಪ್ರಾಕ್ಟಿಕಲ್ಲಾಗಿ ಅನೇಕ ಪ್ರಯೋಜನಗಳನ್ನು ತರುತ್ತದೆ. ಉಪ್ಪನ್ನು ಮನೆಯ ಮೂಲೆ ಮೂಲೆಗಳಲ್ಲಿ ಹಾಕುವುದರ ಮೂಲಕ ನಕಾರಾತ್ಮಕ ಶಕ್ತಿಯನ್ನು ತಡೆಗಟ್ಟಬಹುದು. ಸ್ನೇಹಿತರೆ, ಉಪ್ಪನ್ನು ಬಳಸುವುದರಿಂದ ಮುಗ್ಗಲು ಹಿಡಿಯುವುದಿಲ್ಲ. ಚಳಿಗಾಲದಲ್ಲಿ ಹವಾಮಾನದಲ್ಲಿರುವಂತಹ ತೇವಾಂಶದಿಂದ ಎಲ್ಲ ವಸ್ತುಗಳು ಮುಗ್ಗಲು ಹಿಡಿಯುತ್ತದೆ. ಆದ್ದರಿಂದ ಸ್ನೇಹಿತರೆ, ಮನೆಯು ಬಹಳ ಥಂಡಿ ವಾತಾವರಣ ಹೊಂದಿದ್ದು ವಸ್ತುಗಳು ಮುಗ್ಗು ಹಿಡಿಯುವುದನ್ನು ತಡೆಯಲಿಕ್ಕೆ ಉಪ್ಪನ್ನು ಬಳಸಬಹುದು. ಉಪ್ಪನ್ನು ಅಲ್ಲಲ್ಲಿ ಹಾಕುವುದರಿಂದ ಅದು ಥಂಡಿಯನ್ನು ಹೀರಿಕೊಳ್ಳುತ್ತದೆ. ಹೀಗಾಗಿ ಮನೆ ಫ್ರೆಶ್ ಆಗಿ ಇರುತ್ತದೆ. ಸ್ನೇಹಿತರೆ, ಇನ್ನು ಕೀಟಗಳನ್ನು ಸಹ ನಿಯಂತ್ರಿಸಬಹುದು.
ಇರುವೆಗಳು ಮತ್ತು ಬಸವನ ಹುಳುವಿನಂಥ ಕೀಟಗಳನ್ನು ನಿಯಂತ್ರಿಸಲು
ನಿಮ್ಮ ಮನೆಯ ಪರಿಧಿಯ ಸುತ್ತಲೂ ಅಥವಾ ಕೀಟಗಳನ್ನು ನೀವು ನೋಡುವ ಪ್ರದೇಶಗಳಲ್ಲಿ ಉಪ್ಪನ್ನು ಚಿಮುಕಿಸುವುದು ಅವುಗಳನ್ನು ದೂರವಿರಿಸಲು ಸಹಾಯ ಮಾಡುತ್ತದೆ. ಉಪ್ಪು ತೇವಾಂಶವನ್ನು ಹೀರಿಕೊಳ್ಳುವ ಅತ್ಯುತ್ತಮ ವಸ್ತುವಾಗಿದೆ. ಅದು ಹೆಚ್ಚಿನ ಆರ್ದ್ರತೆ ಇರುವ ಪ್ರದೇಶಗಳಲ್ಲಿ ಉಪಯುಕ್ತವಾಗಿದೆ. ಮನೆಯ ಸುತ್ತಲೂ ಉಪ್ಪಿನ ಹರಿವಾಣಗಳನ್ನು ಇರಿಸುವುದು, ವಿಶೇಷವಾಗಿ ಸ್ನಾನಗೃಹ ಅಥವಾ ನೆಲಮಾಳಿಗೆಯಂತಹ ಒದ್ದೆಯಾದ ಪ್ರದೇಶಗಳಲ್ಲಿ ತೇವಾಂಶವನ್ನು ಕಡಿಮೆ ಮಾಡಲು ಉಪ್ಪು ಬಹಳ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಧಾರ್ಮಿಕ ಶುದ್ಧೀಕರಣಕ್ಕೂ ಉಪ್ಪನ್ನು ಬಳಸುತ್ತಾರೆ. ಕೆಲವು ಸಂಸ್ಕೃತಿಗಳು ಹಾಗೂ ಸಾಂಪ್ರದಾಯಗಳಲ್ಲಿ ಉಪ್ಪು ಶುದ್ಧೀಕರಿಸುವ ಗುಣಗಳನ್ನು ಹೊಂದಿದೆ ಎಂದು ನಂಬಲಾಗಿದೆ ಮತ್ತು ನಕಾರಾತ್ಮಕ ಕಾಸ್ಮಿಕ್ ಶಕ್ತಿಯನ್ನು ತೆಗೆದುಹಾಕಲು ಬಳಸಬಹುದು. ಹೀಗಾಗಿ ಉಪ್ಪನ್ನು ಚಿಮುಕಿಸುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೊರಹೋಗುತ್ತದೆ. ಸ್ನೇಹಿತರೆ, ಸೋಂಕನ್ನು ತಡೆಗಟ್ಟುವುದರಲ್ಲೂ ಉಪ್ಪು ಅತಿ ಪ್ರಯೋಜನಕಾರಿಯಾಗಿದೆ.
ಸ್ನೇಹಿತರೆ, ಉಪ್ಪು ಹಲವು ವಿಧಗಳಲ್ಲಿ ಪ್ರಯೋಜನಕಾರಿಯಾಗಿದ್ದು, ಉಪ್ಪಿನ ಅತಿಯಾದ ಬಳಕೆಯು ಪ್ರತಿಕೂಲ ಪರಿಣಾಮಗಳನ್ನು ಉಂಟುಮಾಡುತ್ತದೆ ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಅತ್ಯಗತ್ಯ. ಉದಾಹರಣೆಗೆ, ಉಪ್ಪಿನ ಅತಿಯಾದ ಬಳಕೆಯು ಸಸ್ಯಗಳು ಮತ್ತು ಮಣ್ಣನ್ನು ಹಾನಿಗೊಳಿಸುತ್ತದೆ ಮತ್ತು ಉಪ್ಪು ಸಂಗ್ರಹಣೆಯು ಕಾಂಕ್ರೀಟ್ನಂತಹ ಕೆಲವು ವಸ್ತುಗಳನ್ನು ನಾಶಪಡಿಸುತ್ತದೆ. ಉಪ್ಪನ್ನು ಮಿತವಾಗಿ ಬಳಸುವುದು ಉತ್ತಮ. ಅಷ್ಟು ಮಾತ್ರವಲ್ಲದೆ ಸ್ನೇಹಿತರೆ, ಉಪ್ಪು ಮಹಾಲಕ್ಷ್ಮಿಯ ಸಂಕೇತ ಎಂದು ಸಹ ಹೇಳಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಉಪ್ಪಿನಿಂದ ಎಷ್ಟೆಲ್ಲ ಪ್ರಯೋಜನಗಳನ್ನು ನಾವು ದಿನನಿತ್ಯದ ಜೀವನದಲ್ಲಿ ಪಡೆಯಬಹುದು ಎಂದು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.